ಇನ್ನು ct ravi ವಿರುದ್ಧ ಏಕವಚನದಲ್ಲಿ ನಿಂದನೆ ಶುರುವಾಗುತ್ತೆ. ಏಕವಚನದಲ್ಲಿ ಯಾರು ಸ್ವತಃ ಮತ್ತೆ ಸಭಾಧ್ಯಕ್ಷರು ಒಂದು ಮೀಟಿಂಗ್, ಸಭಾಪತಿಗಳು, ಸಭಾಧ್ಯಕ್ಷರು ಅಂದರೆ ಸಭಾಪತಿಗಳು ಹೊರಟ್ಟಿಯವರು ಮೀಟಿಂಗ್ ಮಾಡಿ, ಅಂದರೆ vidhan parishad, ವಿಧಾನಸಭೆ ಇಲ್ಲ, vidhan parishad ಖಾದರ್ ಮಾಡಿದ್ದಲ್ಲ ಇವರು ಹೊರಟ್ಟಿ ಮೀಟಿಂಗ್ ಮಾಡಿ ನನಗೆಲ್ಲೂ ಕೇಳಿಸಿಲ್ಲ ಅಂತ ಏನೋ ಹೇಳಿದ್ರಂತೆ. ಮತ್ತೆ ಅದು ಮೀಟಿಂಗ್ ಶುರು ಆಗುತ್ತೆ. ಆಗ ಆ ಕಡೆ ct ravi ಇದ್ದಾರೆ, ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಬೈಯೋದಕ್ಕೆ ಶುರು ಮಾಡ್ತಾರೆ, ನಿನಗೆ ಹೆಂಡತಿ ಇಲ್ವೇನೋ, ನಿನಗೆ ತಾಯಿ ಇಲ್ವೇನೋ, ನಿನಗೆ ಮಗಳಿಲ್ವೇನೋ. ಕೇಳಿಸ್ಕೊಳ್ಳಿ ಏಕವಚನದಲ್ಲಿ. ನಂತರ ct ravi ಅವರಿಗೆ ಈ ಥರ ಘೇರಾವೆಲ್ಲ ಹಾಕಿದ ನಂತರ ನೋಡಿ, ct ravi ಅವರಿಗೆ ಪೊಲೀಸ್ ಕೋಟೆಯಲ್ಲಿ ಅವರನ್ನು ಕರ್ಕೊಂಬರ್ಬೇಕಾಯ್ತು. ಕಂಪ್ಲೀಟ್ ಪೊಲೀಸ್ ಫುಲ್ ಸೆಕ್ಯೂರಿಟಿಯಲ್ಲಿ ct ravi ಅವರನ್ನು ಕರ್ಕೊಂಬರ್ಬೇಕಾಯ್ತು. ಹೊರಗಡೆಯಿಂದ ಅಂದರೆ ಕಾಕಿ ಹಾಕಿ ಒಳಗೆ ಬರೋಂಗಿಲ್ಲ, ಸದನದ ಒಳಗೆ ಬರೋಂಗಿಲ್ಲ ಕಾಕಿ ಹಾಕಿ. ಅದೊಂದು ರೂಲ್ಸ್ ನಾವೇ ಮಾಡ್ಕೊಂಡಿರೋದು, ವೈಟ್ ಆ್ಯಂಡ್ ವೈಟ್ ಇರುತ್ತೆ. ಅವರೆಲ್ಲ ಹೊರಗೆ ಬಂದರೆ ಪೊಲೀಸರೇ, ಅವರನ್ನ ಮಾರ್ಷಲ್ಗಳು ಅಂತ ಕರೀತಾರೆ, ಅವರು ಪೊಲೀಸರೇ. ಓಕೆ, ಕಾಕಿ ಹಾಕೊಂಡು ಬರೋಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೆ ಒಮ್ಮೆ ಎರಡು ಸಾವಿರದ ಇದು ಯಡಿಯೂರಪ್ಪನವರ ಏನು ವಿಶ್ವಾಸಮತದ ವೇಳೆ ಯಾರು ಶಂಕರ್ ಶಂಕರ್ ಬಿದರಿ ಕಮಿಷನರ್ ಆಗಿದ್ದರು, ಒಳಗೆ ಬಂದರು ಅಂತೇಳಿ ಅಲ್ಲಿ ಗಲಾಟೆ ಆಗಿತ್ತು. ಸಿದ್ದರಾಮಯ್ಯ, ಏಯ್ ಹೆಂಗೆ ಬಂದೆ ನೀನು, ಹೆಂಗೆ ಬಂದೆ ನೀನು, ಕಾಕಿ ಹಾಕೊಂಡು ಒಳಗೆ ಬರೋಂಗಿಲ್ಲ, ಇದು ಹೊರಗಡೆಯಿಂದ ದೃಶ್ಯ, ಒಳಗಡೆಯಿಂದ ವೈಟಲ್ಲೇ ಬರಬೇಕು. ಓಕೆ, ನಂತರ ಎಫ್ ಐ ಆರ್ ದಾಖಲಾಗತ್ತೆ, ಎಫ್ ಐ ಆರ್ ದಾಖಲಾಗತ್ತೆ. ct ravi ಅವರನ್ನು ಬಂಧಿಸ್ತಾರೆ ಪೊಲೀಸರು. ಏಳು ಸೀನ್ ತೋರಿಸಿದ್ರು. ಈಗಲೂ ಬೂದಿ ಮುಚ್ಚಿದ ಕೆಂಡವಾಗಿದೆ. ಏನೆಲ್ಲ ಆಗ್ತಾ ಇದೆ ಆಗಿದ್ರೆ ಬನ್ನಿ ಆಗಿದ್ರೆ ನೆಕ್ಸ್ಟ್. ಇವತ್ತು ಬೆಳಗಾವಿ ಅಧಿವೇಶನದ ಕೊನೆಯ ದಿನ, ಕೊನೆಯ ದಿನ ರಣರಂಗವಾಗಿತ್ತು. ಪರಿಷತ್ನಲ್ಲಿ ಕೊಲೆಗಡುಕ ವರ್ಸಸ್ ಪ್ರಾಸ್ಟಿಟ್ಯೂಟ್ ಹೇಳಿಕೆ ಧಗಧಗಿಸಿತು. ಗಲಾಟೆ ಗದ್ದಲದಲ್ಲೇ ಕಲಾಪ ಅಂತ್ಯವಾಯಿತು. ಮಾತಿನ ಸಮರಕ್ಕೆ ಸುವರ್ಣಸೌಧ ತಲೆ ತಗ್ಗಿಸಿತು, ಇಡೀ ಕರ್ನಾಟಕ ತಲೆ ತಗ್ಗಿಸಿತು. ಒಂದು ಹೆಣ್ಣು ಮಗಳನ್ನು ಆ ರೀತಿಯ ಹೇಳಿಕೆ ಸುತಾರಾಮ್ ಯಾವುದೇ ಸಮಾಜ ಇಷ್ಟಪಡೋದಿಲ್ಲ. ಏನಾಯ್ತು ಇವತ್ತು ಬನ್ನಿ ಕೇಳಿಸ್ಕೊಳ್ಳಿ.
ಸುವರ್ಣಸೌಧದಲ್ಲಿ ಕೊನೆಯ ದಿನ ನಡೆದ ಅಧಿವೇಶನದಲ್ಲಿ ಭಾರೀ ಹೈಡ್ರಾಮವೇ ನಡೆದಿದೆ. ಪರಿಷತ್ನಲ್ಲಿ ಅಂಬೇಡ್ಕರ್ ಸಂಘರ್ಷ ಜೋರಾಗಿತ್ತು. ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆ ವಾಗ್ಯುದ್ಧವೇ ನಡೆದು ಹೋಗಿದೆ. ಮೊಟ್ಟ ಮೊದಲ ಬಾರಿಗೆ ಕರುನಾಡ ಇತಿಹಾಸದಲ್ಲೇ ಶಕ್ತಿ ಸೌಧದಲ್ಲಿ ಅಸಹ್ಯ ರಾಜಕೀಯ ಕೋಲಾಹಲ ಎಬ್ಬಿಸಿದೆ. ಬೆಳಗಾವಿ ಅಧಿವೇಶನದಲ್ಲಿ ಡರ್ಟಿ ಪಾಲಿಟಿಕ್ಸ್.
ಹೆಬ್ಬಾಳ್ಕರ್ಗೆ ಪ್ರಾಸ್ಟಿಟ್ಯೂಟ್ ಎಂದ್ರ ಸಿಟಿ ರವಿ. ಅಂಬೇಡ್ಕರ್ ಕುರಿತ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಇವತ್ತು ಪರಿಷತ್ನಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆಗಿಳಿದಿದ್ರು. ಈ ವೇಳೆ ಬಿಜೆಪಿ ಜೆಡಿಎಸ್ ನಾಯಕರು ಕೂಡ ಕಾಂಗ್ರೆಸ್ ಸರ್ಕಾರದ ಹಗರಣ ವೈಫಲ್ಯದ ವಿರುದ್ಧ ಸದನದ ಬಾವಿಗಿಳಿದು ಪ್ರತಿಭಟಿಸಿದ್ರು. ಇಬ್ಬರ ನಡುವೆ ಮಾತಿನ ಚಕಮಕಿಯೇ ನಡೆದು ಹೋಯಿತು. ಪ್ರತಿಭಟನೆ ವೇಳೆ ಎಂಎಲ್ಸಿ ಸಿಟಿ ರವಿ ರಾಹುಲ್ ಗಾಂಧಿಯನ್ನ ಡ್ರಗ್ ಅಡಿಕ್ಟ್ ಅಂತ ಕೂಗಿದ್ರಂತೆ. ಇದರಿಂದ ರೊಚ್ಚಿಗೆದ್ದ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ನೀನು ಕೊಲೆಗಾರ ಅಂತ ಕಿಡಿಕಾರಿದ್ರಂತೆ. ಇದಕ್ಕೆ ಪ್ರತಿಯಾಗಿ ಸಿಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಿಂದಿಸಿರೋ ಆರೋಪ ಕೇಳಿಬಂದಿದೆ. ಸಿಟಿ ರವಿ ರಾಜೀನಾಮೆಗೆ ಹೆಬ್ಬಾಳ್ಕರ್ ಪಟ್ಟು. ಸಿಟಿ ರವಿ ಅಶ್ಲೀಲ ಪದ ಬಳಸಿದ್ದಾರೆಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗರಂ ಆದ್ರು. ಸಭಾಪತಿ ಹೊರಟಿಗೆ ದೂರು ನೀಡಿ ಕಿಡಿಕಾರಿದ್ರು. ಸಿಟಿ ರವಿ ರಾಜೀನಾಮೆಗೆ ಆಗ್ರಹಿಸಿದ್ರು. ಸಿಟಿ ರವಿ ಆಡಿಯೋ ವಿಡಿಯೋ ಪರಿಶೀಲನೆ. ಹೆಬ್ಬಾಳ್ಕರ್ ದೂರು ನೀಡುತ್ತಿದ್ದಂತೆ ಕಲಾಪದಲ್ಲಿನ ಸಿಟಿ ರವಿ ಆಡಿಯೋ ವಿಡಿಯೋ ಪರಿಶೀಲನೆಗೆ ಸಭಾಪತಿ ಹೊರಟಿ ಸೂಚನೆ ನೀಡಿದ್ರು.
ಅವ್ರ ಕಂಪ್ಲೇಂಟ್ ತೊಗೊಂಡು ಇವ್ರ ಕಂಪ್ಲೇಂಟ್ ತೊಗೊಂಡು ಇಬ್ಬರನ್ನೂ ಕರೆಸಿದ್ವು. ಇವ್ರೇನು ಕಂಪ್ಲೇಂಟ್ ಕೊಟ್ಟಂತ ಅವ್ರಿಗೆ ಹೇಳಿದ್ವು, ಅವ್ರೇನು ಕಂಪ್ಲೇಂಟ್ ಕೊಟ್ಟಂತ ಇವ್ರಿಗೆ ಹೇಳಿದ್ವು. ಎರಡನ್ನೂ ಇಬ್ಬರನ್ನೂ ನಾನು ಕಂಪ್ಲೇಂಟ್ ತೊಗೊಂಡು ಅವ್ರು ಕೊಟ್ಟದನ್ನು ಮತ್ತು ನಾವು ಆಗಲೇ police A D G P ಅವರಿದ್ದರು, ಡಿ ಜಿ ಅವ್ರಿಗೆ ಮಾತಾಡಿದೆ. ಎ ಡಿ ಜಿ ಪಿ ಅವ್ರದಾರೆ ಎಲ್ಲ ರಕ್ಷಣೆ ಕೊಡಬೇಕು. ಅವರು ರವಿ ಅವರು ಅವ್ರ ಊರಿಗೆ ಮುಟ್ಟುವವರಿಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡಲಿಕ್ಕೆ ಎಲ್ಲ ಪೊಲೀಸ್ ಇದು ಮಾಡ್ಕೊಂಡಾರ. ಮತ್ತು ನಮ್ಮ ಕರ್ತವ್ಯ ಏನೈತೆ ಅಂದ್ರೆ ಸದನದಲ್ಲಿ ನಾವೆಲ್ಲ ಹೇಳಿದ್ವಿ.
ಎಂಎಲ್ಸಿ ಸಿಟಿ ರವಿ ಮೇಲೆ ಹಲ್ಲೆಗೆ ಯತ್ನ. ಎಷ್ಟೆಲ್ಲ ರಣಾಂಗಣದ ಬಳಿಕ ಹೈಡ್ರಾಮವೇ ನಡೆದು ಹೋಯಿತು. ಬೆಳಗಾವಿ ಸುವರ್ಣಸೌಧದ ಮುಂದೆ ಸಿಟಿ ರವಿ ಬರುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆಗೆ ಯತ್ನಿಸಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರ ಗೂಂಡಾಗಿರಿ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರು ಸುವರ್ಣಸೌಧಕ್ಕೆ ನುಗ್ಗಲು ಯತ್ನಿಸಿದ್ರು. ಪಶ್ಚಿಮ ದ್ವಾರದಿಂದ ಭದ್ರತಾ ಪಡೆ ಭೇದಿಸಿ ಸಿಟಿ ರವಿ ಮೇಲೆ ಹಲ್ಲೆಗೆ ಮುಂದಾದ್ರು. ಕೂಡಲೇ ಹೆಬ್ಬಾಳ್ಕರ್ ಬೆಂಬಲಿಗರನ್ನ ಪೊಲೀಸರು ಬಂಧಿಸಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗುತ್ತಿದ್ದಂತೆ ಖುದ್ದು ಬೆಳಗಾವಿ ಕಮಿಷನರ್ ಯಡಾ ಮಾರ್ಟಿನ್ ಫೀಲ್ಡ್ಗಿಳಿದ್ರು. ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ರು. ನಿನಗೆ ತಾಯಿ ಮಗಳು ಇಲ್ವೇನೋ? ಎಂಎಲ್ಸಿ ಸಿಟಿ ರವಿಗೆ ಹೆಬ್ಬಾಳ್ಕರ್ ಕ್ಲಾಸ್. ಈ ಎಲ್ಲ ಹೈಡ್ರಾಮದ ಬಳಿಕ ಸಂಜೆ ಮತ್ತೆ ಕಲಾಪ ಶುರುವಾಯಿತು. ಈ ವೇಳೆ ಸಿಟಿ ರವಿಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಲಾಸ್ ತೆಗೆದುಕೊಂಡ್ರು. ನಿನಗೆ ತಾಯಿ ಮಗಳು ಇಲ್ವೇನೋ ಅಂತ ಕಿಡಿಕಾರಿದ್ರು.
M L C C T Ravi arrest. C T Ravi ವಿರುದ್ಧ ಬೆಳಗಾವಿಯ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. B S S seven five seven nine ಅಡಿಯಲ್ಲಿ ದೂರು ದಾಖಲಿಸಿ ಪೊಲೀಸರು ಸುವರ್ಣಸೌಧದಿಂದಲೇ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿ ಕರೆದೊಯ್ದರು. ಕರುನಾಡ ಇತಿಹಾಸದಲ್ಲೇ ಮೊದಲ ಬಾರಿಗೆ ಶಕ್ತಿ ಸೌಧದಲ್ಲಿ ಅಸಹ್ಯ ರಾಜಕಾರಣ ನಡೆದಿದೆ. ಎ ಡರ್ಟಿ ಪಾಲಿಟಿಕ್ಸ್ ಕಂಡು ಸುವರ್ಣಸೌಧವೇ ತಲೆ ತಗ್ಗಿಸಿದೆ. Bureau report, Republic Kannada. ರಾಜೀನಾಮೆಗೆ ಆಗ್ರಹಿಸಿದ್ರು. ಸಿಟಿ ರವಿ ಆಡಿಯೋ ವಿಡಿಯೋ ಪರಿಶೀಲನೆ. ಹೆಬ್ಬಾಳ್ಕರ್ ದೂರು ನೀಡುತ್ತಿದ್ದಂತೆ ಕಲಾಪದಲ್ಲಿನ ಸಿಟಿ ರವಿ ಆಡಿಯೋ ವಿಡಿಯೋ ಪರಿಶೀಲನೆಗೆ ಸಭಾಪತಿ ಹೊರಟಿ ಸೂಚನೆ ನೀಡಿದ್ರು.
ಅವ್ರ ಕಂಪ್ಲೇಂಟ್ ತೊಗೊಂಡು ಇವ್ರ ಕಂಪ್ಲೇಂಟ್ ತೊಗೊಂಡು ಇಬ್ಬರನ್ನೂ ಕರೆಸಿದ್ವು. ಇವ್ರೇನು ಕಂಪ್ಲೇಂಟ್ ಕೊಟ್ಟಾರ ಅವ್ರಿಗೆ ಹೇಳಿದ್ವು, ಅವ್ರೇನು ಕಂಪ್ಲೇಂಟ್ ಕೊಟ್ಟರು ಇವ್ರಿಗೆ ಹೇಳಿದ್ವು. ಎರಡನ್ನೂ ಇಬ್ಬರನ್ನೂ ನಾನು ಕಂಪ್ಲೇಂಟ್ ತೊಗೊಂಡು ಅವ್ರು ಕೊಟ್ಟದನ್ನು ಮತ್ತು ನಾವು ಆಗಲೇ police A D G P ಅವರಿದ್ದರು, ಡಿ ಜಿ ಅವ್ರಿಗೆ ಮಾತಾಡಿದೆ. ಎ ಡಿ ಜಿ ಪಿ ಅವ್ರದಾರೆ ಎಲ್ಲ ರಕ್ಷಣೆ ಕೊಡಬೇಕು. ಅವರು ರವಿ ಅವರು ಅವ್ರ ಊರಿಗೆ ಮುಟ್ಟುವವರೆಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡಲಿಕ್ಕೆ ಎಲ್ಲ ಪೊಲೀಸ್ ಇದು ಮಾಡ್ಕೊಂಡಾರ. ಮತ್ತು ನಮ್ಮ ಕರ್ತವ್ಯ ಏನೈತೆ ಅಂದ್ರೆ ಸದನದಲ್ಲಿ ನಾವೆಲ್ಲ ಹೇಳಿದ್ವಿ.
ಎಂಎಲ್ಸಿ ಸಿಟಿ ರವಿ ಮೇಲೆ ಹಲ್ಲೆಗೆ ಯತ್ನ. ಎಷ್ಟೆಲ್ಲ ರಣಾಂಗಣದ ಬಳಿಕ ಹೈಡ್ರಾಮವೇ ನಡೆದು ಹೋಯಿತು. ಬೆಳಗಾವಿ ಸುವರ್ಣಸೌಧದ ಮುಂದೆ ಸಿಟಿ ರವಿ ಬರುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆಗೆ ಯತ್ನಿಸಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರ ಗೂಂಡಾಗಿರಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು ಸುವರ್ಣಸೌಧಕ್ಕೆ ನುಗ್ಗಲು ಯತ್ನಿಸಿದ್ರು. ಪಶ್ಚಿಮ ದ್ವಾರದಿಂದ ಭದ್ರತಾ ಪಡೆ ಭೇದಿಸಿ ಸಿಟಿ ರವಿ ಮೇಲೆ ಹಲ್ಲೆಗೆ ಮುಂದಾದ್ರು. ಕೂಡಲೇ ಹೆಬ್ಬಾಳ್ಕರ್ ಬೆಂಬಲಿಗರನ್ನ ಪೊಲೀಸರು ಬಂಧಿಸಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗುತ್ತಿದ್ದಂತೆ ಖುದ್ದು ಬೆಳಗಾವಿ ಕಮಿಷನರ್ ಯಡಾ ಮಾರ್ಟಿನ್ ಫೀಲ್ಡ್ಗಿಳಿದ್ರು. ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ರು. ನಿನಗೆ ತಾಯಿ ಮಗಳು ಇಲ್ವೇನೋ? ಎಂಎಲ್ಸಿ ಸಿಟಿ ರವಿಗೆ ಹೆಬ್ಬಾಳ್ಕರ್ ಕ್ಲಾಸ್. ಈ ಎಲ್ಲ ಹೈಡ್ರಾಮದ ಬಳಿಕ ಸಂಜೆ ಮತ್ತೆ ಕಲಾಪ ಶುರುವಾಯಿತು. ಈ ವೇಳೆ ಸಿಟಿ ರವಿಯನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಲಾಸ್ ತೆಗೆದುಕೊಂಡ್ರು. ನಿನಗೆ ತಾಯಿ ಮಗಳು ಇಲ್ವೇನೋ ಅಂತ ಕಿಡಿಕಾರಿದ್ರು. M L C C T Ravi arrest. C T Ravi ವಿರುದ್ಧ ಬೆಳಗಾವಿಯ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. B S S seven five seven nine ಅಡಿಯಲ್ಲಿ ದೂರು ದಾಖಲಿಸಿ ಪೊಲೀಸರು ಸುವರ್ಣಸೌಧದಿಂದಲೇ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿ ಕರೆದೊಯ್ದರು. ಕರುನಾಡ ಇತಿಹಾಸದಲ್ಲೇ ಮೊದಲ ಬಾರಿಗೆ ಶಕ್ತಿ ಸೌಧದಲ್ಲಿ ಅಸಹ್ಯ ರಾಜಕಾರಣ ನಡೆದಿದೆ. ಎ ಡರ್ಟಿ ಪಾಲಿಟಿಕ್ಸ್ ಕಂಡು ಸುವರ್ಣಸೌಧವೇ ತಲೆ ತಗ್ಗಿಸಿದೆ. Bureau report, Republic Kannada.